Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಮಧ್ಯಾಹ್ನ 1-2 ಗಂಟೆ ಆಗಿತ್ತು ಅನಿಸುತ್ತೆ ಟೈಮು. ಅಷ್ಟರಲ್ಲಿ ಬಟ್ಟೆ ಎಲ್ಲ ಎತ್ಕೊಬರೋಣ ಅಂತ ಹೋಗಿದ್ನಾ ನೋಡಿ. ಅಷ್ಟರಲ್ಲಿ ನೋಡಿ ಏನು ಮಾಡ್ಕೊಂಡಿದ್ದಾನೆ, ಮುಖಕ್ಕೆಲ್ಲ ಕ್ರೀಮ್ ಹಚ್ಕೊಂಡು, ಬಟ್ಟೆಗೆಲ್ಲ ಹಚ್ಕೊಂಡು ಎಲ್ಲ ನೋಡಿ ಹೆಂಗೆ ಮಾಡ್ಕೊಂಡಿದ್ದಾನೆ ಬಟ್ಟೆ ಎಲ್ಲ. ಕೇಳಿದ್ದಕ್ಕೆ ಎಲ್ಲಿ ಸಿಕ್ತು ಅಂತ ಕೇಳಿದ್ದಕ್ಕೆ ಇನ್ನೆಲ್ಲಿ ಅಮ್ಮ ಬೈತಾರೆ ಅಂತ ಬಿಟ್ಟು ನೋಡಿ ಅಳ್ತಾ ಇದ್ದಾನೆ ಸುಮ್ಮ ಸುಮ್ಮನೆ. ಆದ್ರೂ ನೋಡಿ ಒಂದು ಸೆಕೆಂಡ್ ಆಚೆ ಈಚೆ ಹೋಗಿದ್ದಕ್ಕೆ ಎಷ್ಟೆಲ್ಲ ಅವಾಂತರ ಮಾಡಿದ್ದಾನೆ ಅಂತ ಇವತ್ತು. ಮಕ್ಕಳು ಹಿಂಗಲ್ವಾ, ಒಂದು 5 ನಿಮಿಷ ನೋಡಿಲ್ಲ ಅಂದರೆ ಏನಾದರೂ ಒಂದು ಮಾಡಿರ್ತಾರೆ. ಅದಾದಮೇಲೆ ನನ್ನ ಮಗಳದು ನೆಕ್ಸ್ಟ್ ಡೇ ಬರ್ತಡೇ ಇತ್ತು.
Wish you many more happy returns of the day.
Happy birthday.
<laughs> ನಿಂದು ಬರ್ತಡೇ ಇರೋದು, ನಂದಲ್ಲ. ಏನು ಬೇಕು? ಏನು ಬೇಕು?
ಏನ?
ಗಿಫ್ಟು. ಹೇಳು, ಏನು ಬೇಕು? ಹ್ಞೂ.
ಫೋಟೋ ಬೇಡ.
Happy birthday. ಅಲ್ಲ, ಕಣ್ಮುಚ್ಕೊಂಡ.
ಅದಾದಮೇಲೆ ಸಂಜೆ ಕೇಕ್ ತಗೊಬರೋಣ ಅಂತ ಹೊರಟಿದ್ವಾ. ಫುಲ್ಲು ಜೋರು ಮಳೆ. ಕೇಕ್ ತೊಗೊಂಬರೋಣ ಅಂತ ಹೋಗೋಷ್ಟರಲ್ಲಿ ಜೋರು ಮಳೆ ಆಗೋಯಿತು. ಆ ಮಳೆಯಲ್ಲೇ ಕೇಕೆಲ್ಲ ತೊಗೊಂಡು ಬಂದ್ವಿ. ತೊಗೊಂಬಂದು ನೋಡಿ ಅವಳು ರೆಡಿ ಆಯಿತು, ಧೃತಿ ರೆಡಿ ಆಗಿದ್ದಾಳೆ. ಅದಾದಮೇಲೆ ಕೇಕ್ ಕಟ್ಟಿಂಗ್ ಆಗ್ತಾಯಿದೆ ಇವಾಗ. ಅವಳು ಕೇಕ್ ಕಟ್ಟಿಂಗ್ ಮಾಡ್ತಿರೋದಕ್ಕೆ ಧೃತಿ ನೋಡಿ ಈತಿ ಎತ್ಕೊಂಡು ಚಾಕು ಇಟ್ಕೊಂಡಿದ್ದಾನೆ. ಈ ಹಿಂಗೆ ಮಾಡ್ತಾನೆ ಅಂತ ಗೊತ್ತಿತ್ತು, ಅದಕ್ಕೆ 2 ಕೇಕ್ ತೊಗೊಂಬಂದಿದ್ವಿ. ಅವಳಿಗೆ ಕಟ್ ಮಾಡೋಕ್ಕೆ ಕೊಡಲ್ಲ ಅಂತೇಳಿ ಅದಕ್ಕೆ 2 ಕೇಕ್ ತೊಗೊಂಬಂದಿದ್ವಿ ನೋಡಿ. ಅದು ಈ ಕಡೆ ಕಟ್ ಮಾಡೋಕ್ಕೆ ಬಂದರೆ ಈ ಕಡೆ ಬರ್ತಾನೆ, ಈ ಕಡೆ ಬಂದರೆ ನೋಡಿ ಇನ್ನೊಂದು ಬೇಕು, ಈ ಕಡೆ ಅವ್ರ ಅಕ್ಕಗೆ ಯಾವ್ದು ಮಾಡ್ತಾರೋ ಅದೇ ಬೇಕು ಅಂತ ಬರ್ತಾನೆ. ನೋಡಿ ಕೇಕ್ ಕಟಿಂಗ್ ಮಾಡ್ತಾಯಿದ್ದಾರೆ. ಈ ಕೇಕ್ ಕಟಿಂಗ್ ಮಾಡೋದಕ್ಕೆ ಮುಂಚೆನೇ ಪೂಜೆ ಎಲ್ಲ ಆಗಿತ್ತು. ಅದಾದಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಎಲ್ಲ ಆಯ್ತಲ್ವಾ, ಪೂಜೆ ಮಾಡಿದ್ಲು ಧೃತಿ, ಕೈಲೂ ಪೂಜೆ ಮಾಡಿಸಿದ್ದೆ ಇವತ್ತು. ಹುಣ್ಣಿಮೆ ಇರೋದ್ರಿಂದ ಪೂಜೆ ಎಲ್ಲ ಆಯಿತು ನೋಡಿ. ಈ ಥರ ಇವತ್ತು ಹುಣ್ಣಿಮೆ ಪೂಜೆ ಆಗಿದೆ ನಮ್ಮ ಮನೆಯಲ್ಲಿ. ಯಾವಾಗಲೂ ಬರ್ತಡೇ ಟೈಮಲ್ಲಿ ಬಿರಿಯಾನಿ ಎಲ್ಲ ಮಾಡ್ತಿದ್ವಿ ಮನೇಲಿ, ಇವತ್ತು ಮಾಡಲಿಲ್ಲ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಪೂಜೆ ಮಾಡಿದ್ನಲ್ಲ, ಅದಕ್ಕೆ ಬಿರಿಯಾನಿ ಎಲ್ಲ ಏನೂ ಮಾಡಿರಲಿಲ್ಲ. ಅದಕ್ಕೆ ಹೇಳ್ತಾ ಇದ್ಲು ನೆಕ್ಸ್ಟ್ ಡೇ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಆವತ್ತೇ ಬರ್ತಡೇ ಇದ್ದಿದ್ದರಿಂದ ಮಾಡಿರಲಿಲ್ಲ ನೋಡಿ. ಈ ಥರ ಪೂಜೆ ಎಲ್ಲ ಆಯಿತು ನಮ್ಮ ಮನೆಯಲ್ಲಿ ಇವತ್ತು ಹುಣ್ಣಿಮೆ.
ಮತ್ತು ಸಂಜೆ ನೋಡಿ ಬಾಗಿಲಲ್ಲಿ ಮತ್ತು ತುಳಸಿ ಗಿಡ ತೊಗೊಂಬಂದಿದ್ನಲ್ಲ, ಲಾಸ್ಟ್ ಟೈಮು ಅಕ್ಷಯ ತೃತೀಯ ದಿನ ತುಳಸಿ ಗಿಡ ತೊಗೊಂಬಂದಿದ್ನಲ್ಲ, ಅದು ಸ್ವಲ್ಪ ಚೆನ್ನಾಗಿ ಅಂಟ್ಕೊಂಡಿದೆ ಇವಾಗ. ಅದಕ್ಕೆ ಪೂಜೆ ಎಲ್ಲ ಮಾಡಿ ಇವತ್ತು ನೋಡಿ ಬಾಗಿಲಲ್ಲಿ ದೀಪ ಎಲ್ಲ ಹಚ್ಚಿದ್ದೆ, ತುಳಸಿ ಗಿಡದ ಹತ್ರನೂ ದೀಪ ಹಚ್ಚಿದ್ದೆ. ಅದಾದಮೇಲೆ ನೋಡಿ ಸಂಜೆ ದೀಪ ಹಚ್ಚಿದ್ನಲ್ವ, ನೋಡಿ ನನ್ನ ಮಗ ಬಂದ, ನಾನು ಪೂಜೆ ಮಾಡ್ತೀನಿ ಅಂತ ನಿದ್ದೆ ಮಾಡಿಬಿಟ್ಟಿದ್ದ. ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಎದ್ದು, ಇವಾಗ ಬಂದಿದ್ದಾನೆ. ಇನ್ನು ಇದೆಲ್ಲ ಆದಮೇಲೆ ಅಡುಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ನುಗ್ಗೆಕಾಯಿ ಸಾಂಬಾರು ಮಾಡೋಕ್ಕೆ ಅಂತೇಳಿ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ನೀರಿಗೆ ಹಾಕ್ಬಿಟ್ಟು ಇಟ್ಟಿದ್ದೆ. ನೋಡಿ ಈ ಕಡೆ ಬೇಳೆ ಎಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಮಸಾಲೆಗೆ ಅಂತೇಳಿ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಟೊಮೆಟೊ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬಿಸಿಗಿಟ್ಟಿದ್ದೆ. ನೀರು ಬಿಸಿಯಾಗಿತ್ತಲ್ಲ, ಅದಕ್ಕೆ ಬೇಳೆ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅವರೆಬೇಳೆ ಮತ್ತು ತೊಗರಿಬೇಳೆ, ಹೆಸ್ರು ಕಾಳು ಇಷ್ಟು ಹಾಕ್ಕೊಂಡಿದ್ದೀನಿ ಇವತ್ತು ಬೇಳೆ. ಅದೆಲ್ಲ ಬೇಳೆ ಬೇಯಕ್ಕಿಟ್ಟು ಈ ಕಡೆ ಮಸಾಲೆ ಹುರ್ಕೊಳ್ಳೋಕ್ಕೆ ಅಂತೇಳಿ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಆಗಲೇ ಮಸಾಲೆಗೆ ಅಂತ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕೊಬ್ಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಇದೆಯಲ್ಲ, ಇನ್ನೊಂದು ಸ್ವಲ್ಪ ಎತ್ತಿಟ್ಕೊತೀನಿ, ಆಮೇಲೆ ಸಾಂಬಾರಿಗೆ ಹಾಕಬೇಕು. ಅಲ್ಲಿ ಇಷ್ಟನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹುರ್ಕೊತಾ ಇದ್ದೀನಿ. ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಒಂದು 5 ನಿಮಿಷ. ನೋಡಿ ಈ ಥರ ಫ್ರೈ ಮಾಡ್ದೇ ಹಾಗೆ ಮಿಕ್ಸಿಗೆ ಹಾಕಿ ಮಸಾಲೆ ಎಲ್ಲ ರುಬ್ಕೊಬೋದು. ಆದರೆ ನನಗೇನು ಅಷ್ಟೊಂದು ಇಷ್ಟ ಆಗೋಲ್ಲ, ಹಸಿ ಹಸಿ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನೋಡಿ ಈ ಥರ ಮಸಾಲೆ ಎಲ್ಲ ಹುರ್ಕೊತಾ ಇದ್ದೀನಿ. ಮಸಾಲೆಗೆ ಅಂತ ಈರುಳ್ಳಿ ಮತ್ತು ಕೊಬ್ಬರಿ, ಟೊಮೆಟೊ ಇದನ್ನೆಲ್ಲ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಬಿಟ್ಟು ಆಮೇಲೆ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊತೀನಿ. ಬೇಕಿದ್ದರೆ ಹಾಗೆ ಹಸಿದೇ ಹಾಕ್ಬಿಟ್ಟು ರುಬ್ಕೊಬೋದು. ನೋಡಿ ಒಂದು 5 ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ನೋಡಿ ಕಲರ್ ಎಲ್ಲ ಚೇಂಜ್ ಆಗಿದೆ ಈರುಳ್ಳಿ ಟೊಮೊಟೊ ಎಲ್ಲನೂ. ಇದನ್ನು ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ನೋಡಿ, ಹುರಿದಿಟ್ಕೊಂಡಿರೋ ಮಸಾಲೆಗೆ ಅಂಥೇಳಿ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದ್ಮೇಲೆ ಅದಕ್ಕೆ 1.5 ಚಮಚ ಆಗುವಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಬೇಕು. ನೋಡಿ, ಈ ಥರ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಆಗಲೇ ಬೇಳೆ ಎಲ್ಲ ಬೇಯಕ್ಕಿಟ್ಟಿದ್ನೆಲ್ಲ, ಒಂದು 10% ಬೇಳೆ ಎಲ್ಲ ಬೆಂದಿದೆ. ಅದಕ್ಕೆ ನೋಡಿ, ಮಸಾಲೆ ರುಬ್ಬಿ ಇಟ್ಕೊಂಡಿದ್ನೆಲ್ಲ, ಆ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ, ಈಗ ಮಿಕ್ಸಿ ಜಾರಲ್ಲಿ ಮಸಾಲೆ ಇತ್ತಲ್ಲ ಅದು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಆಗಲೇ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಇತ್ತು, ಅದನ್ನು ಎತ್ತಿಟ್ಕೊಂಡಿದ್ದೆ, ಅದನ್ನು ಇವಾಗ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಒಂದೆರಡು ಕುದಿ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಬೇಕು. ಅದಾದಮೇಲೆ ನುಗ್ಗೆಕಾಯಿ ಹಾಕಿದ್ರೆ ಸಾಂಬಾರು ರೆಡಿಯಾಗುತ್ತೆ. ನೋಡಿ, ಬೇಳೆ ಇನ್ನೊಂದು ಸ್ವಲ್ಪ ಬೇಯಬೇಕು. ಬೇಳೆ ಎಲ್ಲ ಬೆಂದಾದಮೇಲೆ ಒಂದು ಸ್ವಲ್ಪ ಸಾರು ಗಟ್ಟಿಯಾಗುತ್ತೆ. ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಕುದೀತಾ ಕುದೀತಾ ಮತ್ತು ಬೇಳೆ ಬೆಂದಾದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ ಸಾಂಬಾರು ಅಂತ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ಒಂದೆರಡು ಕುದಿ ಚೆನ್ನಾಗಿ ಕುದಿ ಬಂದಮೇಲೆ ಘಮ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ಆಗಲೇ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ತೆಗೆದು ನೋಡಿ ಈ ಥರ ಇಟ್ಕೊಂಡಿದ್ದೆ. ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನುಗ್ಗೆಕಾಯಿ ಎಲ್ಲ ಸಾಂಬಾರಿಗೆ. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು. ಟೇಸ್ಟು ಹಾಗೇ ಇರುತ್ತೆ, ಸೂಪರಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನುಗ್ಗೆಕಾಯಿ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಆಲೂಗಡ್ಡೆ, ಬದನೆಕಾಯಿ ಮತ್ತು ಬೇರೆ ತರಕಾರಿ ಏನು ಬೇಕೋ ಎಲ್ಲ ಹಾಕ್ಕೊಂಡು ಮಾಡ್ಕೊಬೋದು. ನಾನಿವತ್ತು ನುಗ್ಗೆಕಾಯಿ ಒಂದು ಸ್ವಲ್ಪ ಜಾಸ್ತಿ ಇತ್ತಲ್ವ, ಅದಕ್ಕೆ ಬರೀ ನುಗ್ಗೆಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ.
ಬೇಕಿದ್ರೆ ಕುಕ್ಕರಲ್ಲೂ ಮಾಡ್ಕೊಬೋದು ಇದೇ ಥರ. ಈ ಮಸಾಲೆ ಎಲ್ಲ ಹಾಕಿ ಬೇಳೆ ಬೇಯಕ್ಕಿಟ್ಟಿದ್ನೆಲ್ಲ, ಆ ಥರ ಮಸಾಲೆ ಎಲ್ಲ ಹಾಕಿ ಬೇಳೆ ಬೇಯಕ್ಕಿಟ್ಬಿಟ್ಟು ಎರಡು ವಿಸಿಲ್ ಆದಮೇಲೆ, ಅದಾದಮೇಲೆ ವಿಸಿಲ್ ತೆಗೆದು ನುಗ್ಗೆಕಾಯಿ ಹಾಕ್ಬಿಟ್ಟು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ಬೇಗ ರೆಡಿ ಆಗುತ್ತೆ. ನಾನಿಲ್ಲಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ಅದಕ್ಕೆ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನೋಡಿ, ಚೆನ್ನಾಗಿ ಕುದಿ ಬಂದು ನುಗ್ಗೆಕಾಯಿ ಎಲ್ಲ ಬೇಯಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡೋಣ. ಅದಾದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಒಂದೆರಡು ಕುದಿ ಬಂದಾದಮೇಲೆ ನುಗ್ಗೆಕಾಯಿ ಒಂದು 80% ಅಷ್ಟು ಬೆಂದಿದೆ ನುಗ್ಗೆಕಾಯಿ. ನೋಡಿ, ಜಾಸ್ತಿ ಬೇಯಿಸ್ಬಾರ್ದು, ನುಗ್ಗೆಕಾಯಿ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಒಂದು 80% ಬೇಯಿಸಿದ್ರೆ ಸಾಕು. ಜಾಸ್ತಿ ಬೆಂದೋದ್ರೆ ಮತ್ತೆ ಕಲಸೋಗ್ಬಿಡುತ್ತೆ ಎಲ್ಲ ಸಾಂಬಾರಲ್ಲಿ. ನೋಡಿ, ಈ ಥರ ಒಂದು ಎರಡು ಕುದಿ ಚೆನ್ನಾಗಿ ಕುದಿ ಬರಬೇಕು ಸಾಂಬಾರು. ನೋಡಿ, ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ಇವಾಗ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಆಗಲೇ ಮಸಾಲೆ ಹುರ್ಕೊಂಡಿದ್ನಲ್ಲ, ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ರೆಡಿ ಆಗೋಗುತ್ತೆ. ನೋಡಿ, ಒಗ್ಗರಣೆ ಮಾಡಿರೋದನ್ನ ಸಾಂಬಾರಿಗೆ ಹಾಕ್ಕೊತಾ ಇದ್ದೀನಿ. ಆ ನುಗ್ಗೆಕಾಯಿ ಸಾಂಬಾರು ಫ್ಲೇವರೇ ಒಂಥರ ಟೇಸ್ಟು, ಅದ್ರ ಘಮ ಒಂಥರ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು.
ಮುದ್ದೆಗೆ ಮತ್ತು ಅನ್ನಕ್ಕೆ ಮತ್ತು ಇಡ್ಲಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ, ಮುದ್ದೆ ಮಾಡಿದ್ದೆ. ಮುದ್ದೆ ಜೊತೆಗೆ ನಮ್ಮ ಮನೆಯಲ್ಲಿ ಇವತ್ತು ಕಾಂಬಿನೇಷನ್ ನುಗ್ಗೆಕಾಯಿ ಸಾಂಬಾರು. ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.